ಕೆಳಗಿನೂರು ವ್ಯವಸಾಯ ಸೇವಾ ಸಹಕಾರಿ ಸಂಘಕ್ಕೆ ಆರನೇ ಬಾರಿ ಅಧ್ಯಕ್ಷರಾಗಿ ಗಣಪಯ್ಯ ಗೌಡ ಮುಗಳಿ ಅವಿರೋಧ ಆಯ್ಕೆ. ಹೊನ್ನಾವರ ತಾಲೂಕಿನ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ಕೆಳಗಿನೂರು ಇದರ ನೂತನ ಅಧ್ಯಕ್ಷರಾಗಿ ಇತ್ತೀಚೆಗಷ್ಟೇ ಕರ್ನಾಟಕ ಸರ್ಕಾರದ ಸಹಕಾರಿ ರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದ ಗಣಪಯ್ಯ ಕನ್ಯಾಗೌಡ ಮುಗಳಿ ಮತ್ತು ಉಪಾಧ್ಯಕ್ಷರಾಗಿ ವೆಂಕಟೇಶ್ ಲಕ್ಷ್ಮಣ್ ನಾಯ್ಕ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಗಣಪಯ್ಯ ಗೌಡರು ಸತತ ಆರನೇ ಬಾರಿಗೆ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡರು. ಈ ಹಿಂದಿನ ಅವಧಿಯಲ್ಲಿ ಅವರ ಸೇವೆ ಮತ್ತು ಸಂಘದ ಸಾಧನೆಗೆ ಹಲವಾರು ಪ್ರಶಸ್ತಿಗಳು ದೊರಕಿದ್ದು, ಸಂಘವು ಜಿಲ್ಲೆಯಲ್ಲಿಯೇ ಮಾದರಿ ಸಂಘವಾಗಿ ಬೆಳೆದು ನಿಂತಿದೆ. ಅನಿರೀಕ್ಷಿತ ಬೆಳವಣಿಗೆಯಲ್ಲಿ ಈ ಬಾರಿ ಹಿಂದೆಲ್ಲ ಜೊತೆಗಿದ್ದವರೇ ಎದುರಾಳಿಗಳಾಗಿ ಸ್ಪರ್ಧಿಸಿದ್ದರಿಂದ ಚುನಾವಣೆ ತಾಲೂಕಿನಲ್ಲಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿತ್ತು. ಬಹುತೇಕ ಹೊಸ ಮುಖಗಳ ತಂಡವನ್ನೇ ಕಟ್ಟಿಕೊಂಡು ಚುನಾವಣೆ ಎದುರಿಸಿದ್ದ ಗಣಪಯ್ಯಗೌಡರು ತಮ್ಮ ನೇತೃತ್ವದಲ್ಲಿ ಹನ್ನೆರಡು ಸ್ಥಾನಗಳ ಪೈಕಿ ಹತ್ತು ಸ್ಥಾನಗಳನ್ನು ಗೆದ್ದು ಸಂಪೂರ್ಣ ಬಹುಮತ ಪಡೆದುಕೊಂಡಿದ್ದರು. ಗಣಪಯ್ಯಗೌಡರ ತಂಡದಿಂದ ರಾಜೇಶ್ ಮಂಜುಗೌಡ ಕಳಸಿನಮೋಟೆ, ಮಂಜುನಾಥ್ ದೇವಗೌಡ ಅಪ್ಸರಗೊಂಡ, ಗಂಗಾಧರ್ ಗಣಪಯ್ಯಗೌಡ ಮುಗಳಿ, ಬಸ್ತ್ಯಾಂ ಫಾಸ್ಕೋಲ್ ಫರ್ನಾಂಡಿಸ್ ಕಾಸರಕೋಡ್, ದೇವಿ ಮಾಬ್ಲಾಗೌಡ ಹಕ್ಕಲಕೇರಿ, ಭಾಗ್ಯ ತಿಮ್ಮಪ್ಪ ಗೌಡ ಕೆಳಗಿನೂರ್, ಹನುಮಂತ ರಾಮ ಹಸ್ಲರ್ ಹೊಸಪಟ್ಟಣ, ಬುಡ್ಡಿ ಶುಕ್ರಗೊಂಡ ಕಾಸರಕೋಡ್ ಚುನಾವಣೆಯಲ್ಲಿ ಗೆಲುವಿನ ಗೆರೆ ದಾಟುವಲ್ಲಿ ಯಶಸ್ವಿಯಾಗಿದ್ದರು. ರವಿವಾರ ನೂತನ ಆಡಳಿತ ಮಂಡಳಿಯ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಸಂಬಂಧ ನಡೆದ ಚುನಾವಣೆಯಲ್ಲಿ ಗಣಪಯ್ಯ ಕನ್ಯಾಗೌಡ ಅವರು ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ವೆಂಕಟೇಶ್ ನಾಯ್ಕ್ ಉಪಾಧ್ಯಕ್ಷ ಸ್ಥಾನಕ್ಕೆ ಉಮೇದುವಾರಿಕೆ ಸಲ್ಲಿಸಿದ್ದರು. ಬೇರೆ ಯಾರೂ ಉಮೇದುವಾರಿಕೆ ಸಲ್ಲಿಸದ ಕಾರಣ ಗಣಪಯ್ಯ ಕನ್ಯಾಗೌಡರನ್ನು ಅಧ್ಯಕ್ಷರನ್ನಾಗಿ, ವೆಂಕಟೇಶ್ ನಾಯ್ಕ್ ಅವರನ್ನು ಉಪಾಧ್ಯಕ್ಷರನ್ನಾಗಿ ಚುನಾವಣಾಧಿಕಾರಿ ಘೋಷಿಸಿದರು. ಈ ಸಂದರ್ಭದಲ್ಲಿ ನೂತನವಾಗಿ ಆಯ್ಕೆಯಾಗಿದ್ದ ನಿರ್ದೇಶಕರುಗಳು ಹಾಜರಿದ್ದು, ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಶುಭಾಶಯ ತಿಳಿಸಿದರು. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ.